ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮಗುವಿನ ಆಸೆಯನ್ನು ಪೂರೈಸುವುದು ಈ ತಂದೆಯ ಕರ್ತವ್ಯವಾಗಿದೆ. ನಾನು ನನ್ನ ಕರ್ತವ್ಯವನ್ನು ಮಾಡುತ್ತೇನೆ, ನಿನ್ನ ಆಸೆಯನ್ನು ಪೂರೈಸುತ್ತೇನೆ. ನಿನ್ನ ಆಸೆಯಲ್ಲಿ ತನ್ನ ಹಿತ ಮಾತ್ರವಲ್ಲ, ಎಲ್ಲರ ಹಿತವಿರಲಿ. ಎಲ್ಲರ ಹಿತವನ್ನು ಬಯಸುವ ವ್ಯಕ್ತಿಗೆ ದೇವರ ಅನುಗ್ರಹ ಸದಾ ಇರುತ್ತದೆ. ಏನು ಮಾಡಬೇಕೆನ್ನುವ ಗೊಂದಲವನ್ನು ಬಿಡು. ನಿನ್ನ ಪ್ರಶ್ನೆಗಳ ಉತ್ತರ ಸಿಕ್ಕೇ ಸಿಗುತ್ತದೆ ಎಂದು ನಂಬಿ ಮೌನವಾಗಿರು. ಮೌನವಾಗಿರುವುದು ಶಕ್ತಿಯೇ ಆಗಿರುತ್ತದೆ. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನಿನಗೆ ಏನು ಅರ್ಥವಾಗುತ್ತದೆಯೋ ಅದು ನಿನಗೆ ಸಾಕಾಗುತ್ತದೆ. ನನ್ನ ಮೇಲೆ ಭಾರವನ್ನು ಹಾಕಿ ಸಂತೋಷವಾಗಿರು. ನನಗೆ ಪೂಜೆಯನ್ನು ಮಾಡಲು ನಿನ್ನ ಮನಸ್ಸಿನಲ್ಲಿರುವ ಭಕ್ತಿಯೊಂದೇ ಸಾಕು. ನಾನು ನಿನ್ನ ಜೊತೆಯೇ ಇದ್ದೇನೆ. ನಿನ್ನ ಮೇಲೆ ನಿಜವಾದ ಪ್ರೀತಿಯನ್ನು ಹೊಂದಿರುವವರು, ನಿಜವಾದ ಗೌರವವನ್ನು ಹೊಂದಿರುವವರು ಮಾತಿನಲ್ಲಿ ಮಾತ್ರವಲ್ಲ, ಅವರ ಪ್ರೀತಿ ಮತ್ತು ಗೌರವವನ್ನು ತಮ್ಮ ಕಾರ್ಯಗಳಲ್ಲಿಯೂ ತೋರಿಸುತ್ತಾರೆ. ಅದೇ ಸತ್ಯ. ಒಳ್ಳೆಯ ಮನಸ್ಸನ್ನು ಹೊಂದಿರುವವರು ತಾವೇ ದೇವರಾಗುತ್ತಾರೆ. ಒಳ್ಳೆಯವರನ್ನು ಗುರುತಿಸು, ಅವರನ್ನು ಸದಾ ಗೌರವಿಸು. ನಿನಗೆ ಒಳ್ಳೆಯದೇ ಆಗುತ್ತದೆ. ನನ್ನ ಮಗುವೆ, ನಾನು ಹೇಳುವುದೇ ಸರಿ ಎನ್ನುವುದನ್ನು ಬಿಟ್ಟು ಬಿಟ್ಟರೆ ನೆಮ್ಮದಿ ಇರುತ್ತದೆ. ಎಲ್ಲರ ಸಹಾಯ, ಎಲ್ಲರ ಬೆಂಬಲ ಸದಾ ಇರುತ್ತದೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.